ಒಬ್ಬಟ್ಟಂತೂ ಎರಡೆರಡು ತಿಂದೆ, ಒಂದು ತಿನ್ನೋಳು ನಾನು ಎರಡು. ಯುಗಾದಿ ಹಬ್ಬದ ಶುಭಾಶಯಗಳು.
ಇಪ್ಪತ್ತೈದು ಐಟಮು ಸದ್ಯಕ್ಕೆ ತಿಂತಾ ಇದಾರೆ, ಇನ್ನೂ ಬರುತ್ತೆ.
ಆಯ್ತಾ ಸದ್ಯಕ್ಕೆ ಮಾಡೋದಕ್ಕೆ ಬೇಜಾರು, ಇಷ್ಟೊಂದು ವೆರೈಟಿ ಮಜಾ ಇದೆ.
ನೀವೇನೇ ಅನ್ನಿ, ಹಬ್ಬದ ಟೈಮಲ್ಲಿ ಒಳ್ಳೆ ಬಾಳೆ ಎಲೆ ಊಟ ಜೊತೆಗೆ ಇವಾಗ ಮಾವಿನ ಸೀಸನ್ ಶುರುವಾಗಿರೋದ್ರಿಂದ ಹಾ ಹಾ ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ನಾನಂತೂ ಬೇರೆ ಕೆಲಸ ಮುಗಿಸ್ಕೊಂಡ್ ಬಂದೆ, ಈಗ ಊಟನೂ ಮಾಡಿಲ್ಲ. ಇವಾಗ ಅಲ್ಲೋಗಿ ಊಟ ಮಾಡೋಣ, ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಮಮ್ಮನ ಕರ್ಕೊಂಡು ಇವತ್ತು ನಾನು rajajinagarದಲ್ಲಿರುವಂಥ Sai Sogaduಗೆ ಹೋಗ್ತಾ ಇದ್ದೀನಿ. ಬಾಳೆ ಎಲೆ ಊಟ ಮಾಡೋಣ ಬನ್ನಿ. ಹಬ್ಬದ ಸ್ಪೆಷಲು ತುಂಬ ಚೆನ್ನಾಗಿದೆ ಆ ಹೋಟೆಲ್ಲು. ಸೊ ನಾವು ಆಲ್ರೆಡಿ ಒಂದ್ಸತಿ ಹೋಗಿದ್ದೀವಿ, ಮತ್ತೆ ಇವಾಗ ಮತ್ತೆ ಇವಾಗ ಯುಗಾದಿ ಹಬ್ಬದ ಸ್ಪೆಷಲ್ ಮೀಲ್ಸ್ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನ ಬ್ಯಾಟಿಂಗ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ. ಅಮ್ಮ ತಿನ್ನಕ್ಕೆ ರೆಡಿ? ನಮ್ಮಮ್ಮ ದುಪ್ಪಟ್ಟ ಹಾಕೊಳ್ದಿರ ತಿನ್ನಕ್ಕೆ ರೆಡಿ ಆಗೋರೆ.
ಏ ಸದ್ಯ ಬಟ್ಟೆ ಹಾಕಲ್ದೆ ರೆಡಿ ಆಗಿದ್ದಾರೆ ಅಂದ್ಬಿಟ್ಟು.
Okay okay, let's go.
ಹ್ಞೂ ಹ್ಞೂ
Hi, ನಾನು ಹೇಳ್ದೆ ಇವತ್ತು ನಿಮ್ಗೆ ಬಾಳೆ ಎಲೆ ಊಟನ ತಿನ್ಸೋದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಸ್ಪೆಷಲ್ ಇರುತ್ತೆ. ಸೊ ಈ ಸ್ಪೆಷಲ್ ಮೀಲ್ಸ್ ನ ಇವತ್ತು ನಿಮಗೆ ನಾನು ತೋರಿಸ್ತೀನಿ. ಸೊ Sai Sogaduಗೆ ಬನ್ನಿ. ಹಬ್ಬದ ಅಡ್ಗೆ ಮನೇಲಿ ಮಾಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ, Sai Sogaduಗೆ ಬನ್ನಿ. ಯಾಕಂದ್ರೆ ಬೊಂಬಟ್ಟಾಗಿರೋ ಬಾಳೆ ಎಲೆ ಊಟನ ನೀವು ಮಾಡ್ಬೋದು. Let's go. ನೋಡಿ, ಆಲ್ರೆಡಿ ಬಾಳೆ ಎಲೆ ಊಟ ಶುರು ಮಾಡ್ಕೊಂಡಿದ್ದಾರೆ ನಮ್ ಗೌತಮಿ ಅವರು.
ಅಂತೂ ಜಾಸ್ತಿ ಹಸಿದಾಯ್ತು. ಒಳ್ಳೆ ರೊಟ್ಟಿ, ಸಜ್ಜೆ ರೊಟ್ಟಿ, ಪಲ್ಯ, ಜೋಳದ ರೊಟ್ಟಿ ಎಲ್ಲ ಬ್ಯಾಟಿಂಗ್ ಮಾಡ್ತೀವಿ.
ಸೊ ಇವಾಗ ಏನೇನ್ ಬಡಿಸ್ತಾರೆ ಅಂತ ತೋರಿಸ್ತೀನಿ, ಆಮೇಲೆ ತಿನ್ನೋದನ್ನ ತೋರಿಸ್ತೀನಿ. ಓಕೆ, ಸೊ ಇಲ್ಲೇ ಮೆನ್ಯೂ ಹಾಕ್ಬಿಟ್ಟಿದ್ದಾರೆ ನೋಡಿ, ಬನಾನಾ ಲೀಫ್ ಮೀಲ್ಸ್ ಅಂತ ಹೇಳಿ three twenty five rupees plus G S T ಆಗುತ್ತೆ. ಸೊ ಇಷ್ಟು ಐಟಮ್ ಕೊಡ್ತಾರೆ. ಈ ಬೋರ್ಡ್ಗಿಂತ ನಿಮಗೆ ಆ್ಯಕ್ಚುಲಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇದು ನಿಮಗೆ ಹಬ್ಬದ ಸ್ಪೆಷಲ್ಗೆ ಫುಲ್ ಈ ಕಡೆ ಪ್ಲೇಟಿಂಗ್ ಮಾಡಿದ್ದಾರೆ ಫುಲ್ಲು. ಸೊ ಇವಾಗ ನಾವು ತಿನ್ನೋದಷ್ಟೇ ಬಾಕಿ. ಅಮ್ಮ ಕುತ್ಕೊಳ್ಳಮ್ಮ ಊಟಕ್ಕೆ. ಆಂಬಿಯನ್ಸ್ ಅಂತ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಪೀಸ್ ಆಗಿ ಕುತ್ಕೋಬೋದು ನೋಡಿ. Rajajinagar ಮೆಟ್ರೋ ಸ್ಟೇಷನ್ ಅದೇನೆ ಎದುರುಗಡೆ ಇದೆಯಲ್ಲ, ಅದೇ ಮೆಟ್ರೋ ಸ್ಟೇಷನ್. ಸೊ ಇಲ್ಲೆಲ್ಲ ಅರೇಂಜ್ ಮಾಡಿದ್ದಾರೆ. ಈಗ ಇಲ್ಲಿ ಬಾಳೆ ಎಲೆ ಹಾಕ್ತಾ ಇದ್ದಾರೆ ನೋಡಿ. ನಮ್ಮ ಅಮ್ಮಂಗೆ ಇವಾಗ ಊಟ ಬಡಿಸ್ತಾ ಇದ್ದಾರೆ. ಏನೇನ್ ಹಾಕಿದ್ದಾರೆ, welcome drink ಕೊಟ್ಟಿದ್ದಾರೆ. ಇದು ಮಾವಿನಕಾಯಿ ಜ್ಯೂಸ್ ಇರುತ್ತೆ ಆಕ್ಚುಲ್ ಆಗಿ, ಆಮೇಲೆ ಹೇಳ್ತೀನಿ. ಇದು ಆ, ಬೇವು ಬೆಲ್ಲ, ಬೇವು ಬೆಲ್ಲ ತಾನೇ? ಹಾ, ಬೇವು ಬೆಲ್ಲ, ಮೊಸರು, ಉಪ್ಪು, ಮೊಸರು ಬಜ್ಜಿ, ಉಪ್ಪಿನಕಾಯಿ, ಆ ಇದು ಅಲ್ಲ ಏನೋ ಕುಸ್ಲಿ ತರ ಏನೋ ಮಾಡಿದ್ದಾರೆ.
ಹೌದು, ಚಟ್ನಿ, ಚಟ್ನಿನ ಗೊಜ್ಜ ಅದು,
ಇದು ಖಾರ ಚಟ್ನಿ, ಇದು ಶೇಂಗಾ ಚಟ್ನಿ, ಇದು ಇನ್ನೊಂದು ಚ ಇನ್ನೊಂದು ಚಟ್ನಿ ಪುಡಿ, ಆ ಹುಚ್ಚೆಳ್ಳು ಪುಡಿ, ಬೀಟ್ರೋಟ್ ಪಲ್ಯ, ಆಮೇಲೆ ಹಾ ಸಲಾಡು, ಕೊಸಂಬರಿ.
ಹುಚ್ಚೆಳ್ಳು, ಬೀಟ್ರೋಟ್ ಸಲಾಡು, ಸಲಾಡು
ಎಷ್ಟು ಚೆನ್ನಾಗಿದೆ ನೋಡಿ, ಆನಂದವಾಗಿ ತಿನ್ನಕ್ಕೆ,
ಮಜಾ ಈ ಥರ ಎಲ್ಲ.
ತಿನ್ನೋದೇ ಮಜಾ.
ಹ್ಞೂ ಮಾಡೋದಕ್ಕೆ ಬೇಜಾರು, ಇಷ್ಟೊಂದು ವೆರೈಟಿ ಮಜಾ ಇದೆ.
ಸೊ ಇವಾಗ ಬಡಿಸ್ತಾ ಇದಾರೆ, ಅವ್ರು ಬಡಿಸ್ಲಿ, ಅವ್ರದ್ದಾದ್ಮೇಲೆ ನಾವು ಬ್ಯಾಟಿಂಗ್ ಮಾಡೋದು ಫಸ್ಟ್, ಅವ್ರದ್ದಾದ್ಮೇಲೆ ನಮ್ದು ಬ್ಯಾಟಿಂಗ್.
ಫಸ್ಟ್ ದೊಡ್ಡವರು.
ಓಹೋ, ಅಮ್ಮ ಎಷ್ಟು ಐಟಮ್ ಇದಾವಮ್ಮ ಎಲ್ಲೆಲ್ಲಿ?
ಹ್ಮ್ ಪಾಯಸ ಸೇರಿ ನಾಲ್ಕಿದೆ, ಸಲಾಡ್ ಎಲ್ಲ ಒಂದು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಇದೆ ಸದ್ಯಕ್ಕೆ.
ಇಪ್ಪತ್ತ
ಸದ್ಯಕ್ಕೆ ಇಪ್ಪತ್ತೈದು ಇದೆ ಸದ್ಯಕ್ಕೆ.
ಇಪ್ಪತ್ತೈದು ಐಟಮು ಸದ್ಯಕ್ಕೆ ತಿಂತಾ ಇದಾರೆ.
ಆಯ್ತಾ ಸದ್ಯಕ್ಕೆ
ಇನ್ನೂ ಬರುತ್ತೆ. ಇನ್ನ ಆ, ಸಾರನ್ನ, ಮೊಸರನ್ನ, ರಸಮನ್ನ
ಪಲ್ಯಗಳು
ಎಲ್ಲ ಬರುತ್ತೆ. ಸೊ ಇವಾಗ ನನ್ಗೆ ಬ್ಯಾಟಿಂಗ್ ರೆಡಿ, ನಮ್ಮ ಅಮ್ಮನೂ ರೆಡಿ. ತಿನ್ನಮ್ಮ.
ಮದ್ವೆ ಮನೇಲಿ ಬುಂದು ಬೂಮ್ದೂಟ ಅಂತ ಮಾಡ್ತಾರೆ ಗಂಡು ಹೆಣ್ಣಿಗೆ. ಹಾಗೆ ರಂಗೋಲಿ ಎಲ್ಲ ಹಾಕಿ ಟೇಬಲ್ ಅಲ್ಲಿ ಕ್ಲೀನಾಗಿ ಈ ತರ ಬರ್ತಾರೆ. ಆದ್ರೆ ಒಂದೇ ಎಲೆಯಲ್ಲಿ ಇಬ್ರು ಊಟ ಮಾಡ್ಬೇಕು ಪದ್ಧತಿ. ಇವಾಗ ನಾ ಇಬ್ರು ಸಬ್ ಸಪ್ರೇಟ್ ಆಗಿ ಊಟ ಮಾಡ್ತಾ ಇದೀವಿ ಅಷ್ಟೇ. ಯುಗಾದಿ ಅಂತ ವಿಶೇಷ ಅಂದ್ರೆ ನೋಡಿ, ಎಳ್ಳು
ಎಳ್ಳಂತೆ ನಮ್ಮ ಅಮ್ಮನೇ ಎಳ್ಳು ಬೆಲ್ಲ ಅಂತವ್ರೆ. ನನಗೆ ಹೇಳ್ತಾರೆ ವಿಡಿಯೋ ಮಾಡ್ಬೇಕಾದ್ರೆ ಟಂಕ್ ಇಷ್ಟ ಆಗ್ಲಿಲ್ಲ ಅಂದ್ರೆ.
ಬೇವು ಬೆಲ್ಲ ಅಂತ ಹೇಳಿದ್ರೇನೆ ವಿಶೇಷ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಇನ್ನೂ ಒಂದು ಸ್ಪೆಷಲ್ ಅಂತ ಹೇಳಿದ್ರೆ ಬೇಳೆ ಒಬ್ಬಟ್ಟು ಫೇಮಸ್ಸು. ಇಲ್ಲಿಂದಲೇ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಶುಭಾಶಯಗಳು.
ನಿಮ್ ಮನೇಲಿ ಅಡ್ಗೆ ಮಾಡಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಂಬಿಡ್ರಿ. ಇಲ್ಲ ನೋಡ್ರಿ, ನಮ್ಮ ಅಮ್ಮನ ಅಡ್ಗೆ ಮಾಡಲ್ಲ, ಅದಕ್ಕೆ ನಮ್ಮ ಅಮ್ಮನ ಆಚೆ ಕರ್ಕೊಂಬಂದು ಉಣಿಸ್ತಾರೆ. ಅದು
ಸುಳ್ಳು ಏನು ಅಡುಗೆ
ಏನ್ ಬೇಕೋ ತಿನ್ನೋ.
ನಂದೇ ಎಲೆ ಫುಲ್ ಮಜಾ,
ಹ್ಮ್ ನೆಮ್ಮದಿಯಾಗಿ ತಿನ್ಬೋದಪ್ಪ. ನೀವ್ ಬಿಸಿ ಬಿಸಿ ತಗೊಂಬಂದ್ ಬಡಿಸ್ತಾರೆ, ಚೆನ್ನಾಗಿ ತಿನ್ನೋದೇ ಬಾಕಿ.
ಕರೆಕ್ಟಾಗಿದೆ ಸ್ವೀಟು.
ಸೊ ನೀವು ನೋಡ್ಬೋದು ಇಷ್ಟೆಲ್ಲ ವೆರೈಟಿ ಜೊತೆಗೆ ಇವಾಗ ಜೋಳದ ರೊಟ್ಟಿ, ಆಮೇಲೆ ಇದ್ಯಾ ರೊಟ್ಟಿ, ಅದು ಜೋಳದ ರೊಟ್ಟಿ ಎಲ್ಲ ಇನ್ನೊಂಥರ ಡಿಫ್ರೆಂಟ್ ರೊಟ್ಟಿ ಇದು.
ಅಕ್ಕಿ ರೊಟ್ಟಿ ಇರ್ಬೇಕಿದು.
ಆಮೇಲೆ ಇದು ನಿಮ್ಗೆ ಮೆಂತ್ಯ ಚಪಾತಿ, ಓಕೆನಾ? ಸೊ ಇಷ್ಟು ಕೊಟ್ಟಿದ್ದಾರೆ. ಈಗ ನಾನ್ ತಿಂತೀನಿ. ಒಳ್ಳೆ ತರಕಾರಿ ಸಾರು
ಅದು ನುಗ್ಗೆಕಾಯಿ, ಕಾಯಿ ಕಾಯಿ ನುಗ್ಗೆಕಾಯಿ, ಆಲೂಗಡ್ಡೆ, ಬದನೆಕಾಯಿ, ಒಳ್ಳೆ ಹುಳಿ.
ಏನೋ ಅಯ್ಯಾ,
ಹುಳಿ ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ.
ಇದು ಬುತ್ತಿ ಅನ್ನ ಏನೋ ಡಿಫ್ರೆಂಟ್ ಆಗಿದೆ ಅಮ್ಮ, ಟೇಸ್ಟ್ ಮಾಡಿ ಹೆಂಗಿದೆ?
ಹೌದು,
ಆಹಾ ಸಾಕು, ಬಸ್ ಬಸ್, ನೈ ನೈ ಚೈ ಬಸ್. ಒಬ್ಬಟ್ಟು, ಬಿಸಿ ಬಿಸಿ ಒಬ್ಬಟ್ಟು.
ಇದೊಂಥರ ಡಿಫ್ರೆಂಟ್ ಆಗಿದೆ ಅಮ್ಮ, ಬುತ್ತಿ ಅನ್ನ ಅಂತೆ.
ಹೌದಾ? ಬುತ್ತಿ ಅನ್ನ ತಿನ್ನು.
ಹಾ, ಒಂಥರ ಮೊಸರನ್ನನೇ, ಚಟ್ನಿ ಪುಡಿ ಇದೆ. ಮೊಸರನ್ನಕ್ಕೆ ಚಟ್ನಿ ಪುಡಿ ಹಾಕಿದಂಗಿದೆ, ಆದ್ರೆ ಇದು ಉಂಡೆ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಬುತ್ತಿ ಅನ್ನ ಅಂತೆ ನೋಡಿ ಎಷ್ಟು ಚೆನ್ನಾಗಿದೆ.
ಮಕ್ಳು ತಿನ್ಸೋಕ್ ಚೆನ್ನಾಗಿದೆ.
ನಮ್ಮಮ್ಮ ಒಬ್ಬಟ್ಟು ಸಾರು ತಿಂದಿಲ್ಲ, ಅವ್ರ ಅಷ್ಟಕ್ಕೆ ಸುಸ್ತು ಹೊಡೆದು ಕೂತವ್ರೆ.
ಆಗಲ್ಲಪ್ಪ, ಸಾಕಾಯ್ತು ನನ್ಗೆ, ಹೆವಿ ಆಯ್ತು. ಅದು ಎರಡು ಒಬ್ಬಟ್ಟು ಹಾಕಿಸ್ಕೊಂಡೆ ಅಪರೂಪಕ್ಕೆ.
ಒಬ್ಬಟ್ಟು ಸಾರು ಕೂಡ ಇದೆ. ಒಬ್ಬಟ್ಟು ಸಾರು is Heaven bro. ಆಹಾ, ಹ್ಮ್ ಒಬ್ಬಟ್ಟು ತಿನ್ಬಿಟ್ಟು ಒಬ್ಬ ಏನೋ ಒಬ್ಬಟ್ಟು ಸಾರ್ದು ಊಟ ಮಾಡಿಲ್ಲ ಅಂದ್ರೆ ವೇಸ್ಟ್.
ಪರವಾಗಿಲ್ಲ.
ಅದು ನಮ್ಮಮ್ಮನ ಫೇವ್ರೇಟು ಮ್ಯಾಂಗೋ ಮಸ್ತಾನಿ.
ನೋಡಿ, ಇದು ಮ್ಯಾಂಗೋ ಮಸ್ತಾನಿ. ನೀವು ಸಾಯಿ ಸೊಗಡುಗ್ ಬಂದ್ರೆ ಮ್ಯಾಂಗೋ ಮಸ್ತಾನಿ ಮಾತ್ರ ಮಿಸ್ ಮಾಡ್ದಂಗ್ ಟ್ರೈ ಮಾಡಿ. ಮಾವಿನ ಹಣ್ಣು ಸೀಸನ್ ಅಲ್ಲಿ
ಕಳೆದೋಗ್ಬಿಡ್ತೀರ.
ನಾವು ಲಾಸ್ಟ್ ಟೈಮು ತಿಂದಿದ್ವಿ ಮ್ಯಾಂಗೋ ಮಸ್ತಾನಿ. ಫುಲ್
ಅಮೃತ ಇದ್ದಂಗಿದೆ, ಅಮೃತ ಅಮೃತ. ಟ್ರೈ ಮಾಡೇಬೇಕು ನೀವು, ನಿಜವಾಗ್ಲೂ ತಿನ್ನಿ, ಫಸ್ಟ್ ಕ್ಲಾಸ್ ಆಗಿದೆ.
ಡವ್ ಅಲ್ಲ, ಸತ್ಯವಾಗ್ಲು.
ನನಗಂತೂ ಎರಡು ಐಟಮ್ ಅಂತೂ ಸಖತ್ ಇಷ್ಟ ಆಯ್ತು. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಯ್ತು. ಒಂದು ಮ್ಯಾಂಗೋ ಮಸ್ತಾನಿ, ಇನ್ನೊಂದು ಒಬ್ಬಟ್ಟು ಕುರ್ಬಾನಿ ಸೂಪರ್ ಆಗಿತ್ತು. ಒಬ್ಬಟ್ಟಂತೂ ಎರಡೆರಡು ತಿಂದೆ, ಒಂದು ತಿನ್ನೋಳು ನಾನು, ಎರಡು ತಿಂದೀನಿ, ಮಜಾ ಇದೆ ಮಾತ್ರ. ಎಲ್ಲರೂ ಹಬ್ಬಕ್ಕೆ ಟೈಮ್ ಇಲ್ಲ, ಮಾಡೋಕ್ಕಾಗಲ್ಲ ಇಷ್ಟೊಂದು ವೆರೈಟಿಗೆ ಅಂತ ಹೇಳಿದ್ರೆ ಖಂಡಿತ ಇಲ್ಲಿಗೆ ಬನ್ನಿ, ಸಾಯಿ ಸೊಗಡುಗೆ ಖಂಡಿತ ಬನ್ನಿ, ತುಂಬ ಚೆನ್ನಾಗಿದೆ. ಒಂಥರ ಟ್ರೆಡಿಷ್ನಲ್ food ಅಂತ ಹೇಳ್ತಾರೆ, ಸಾಂಪ್ರದಾಯಿಕ ಅಡುಗೆ ಇಲ್ಲಿ ತುಂಬ ಚೆನ್ನಾಗಿ. ಅದು ಬಾಳೆ.
ಸೊ sai sogadu ಅಂತ exactly Rajajinagar metro station opposite ಅಲ್ಲೇ ನಿಮ್ಗೆ ಕಾಣುತ್ತೆ. ಆ ಸಖತ್ತಾಗಿತ್ತು ಬಾಳೆ ಎಲೆ ಊಟ, ನಾವು ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ನಿಮ್ಗೆ three forty three fifty rupees ಆಗುತ್ತೆ, ಪ್ಲಸ್ ಜಿ ಎಸ್ ಟಿ ಆಗುತ್ತೆ. ಬಂದ್ರಂತೂ ನನ್ಗೆ ಮಾತಾಡಕ್ ಆಗ್ತಾ ಇಲ್ಲ, ಆ ಲೆವೆಲ್ ಊಟ ತಿಂದಿರೋದು. ಇವಾಗ ಫುಲ್ ಭರ್ಜರಿ ಮೀಲ್ಸ್ ಆಯ್ತು, ಸಖತ್ತಾಗಿತ್ತು. ನೀವು ಬನ್ನಿ ಸಾಯಿ ಸೊಗಡುಗೆ, ಬ್ಯಾಟಿಂಗ್ ಮಾಡಿ. ಆ ಮನೇಲೆಲ್ಲ ಎಷ್ಟೊಂದು ಟೈಮ್ ಕೊಟ್ಟು ಅಡ್ಗೆ ಮಾಡಿ ಅದೆಲ್ಲ ಸೀನ್ ಇಲ್ಲ, ಈಗಂತೂ ಯಾರಿಗೂ ಟೈಮ್ ಇಲ್ಲ. ಸೊ ನೀವು ಹಬ್ಬದ ದಿನ ಅಥೆಂಟಿಕ್ ಆಗ್ಬೇಕು ಅಂದ್ರೆ ಬನ್ನಿ. ಟೈಮಿಂಗ್ಸ್ ಏನಿದೆ ಅಂತ ಅಂದ್ರೆ ಬೆಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸಿಗುತ್ತೆ. ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನಿಮ್ಗೆ ಈ ಬಾಳೆ ಎಲೆ ಯುಗಾದಿ ಹಬ್ಬದ ಸ್ಪೆಷಲ್ ನಿಮ್ಗೆ ಸಿಗುತ್ತೆ. ಮಾರ್ಚ್ ಇಪ್ಪತ್ತೈದನೇ ತಾರೀಕಿಂದ ಏಪ್ರಿಲ್ ಏಳನೇ ತಾರೀಕುವರೆಗೂ ನಿಮ್ಗೆ sai sogadu ಅಲ್ಲಿ ಬಾಳೆ ಎಲೆ ಊಟ ಇರುತ್ತೆ. ನನ್ನ ಟೈಮಿಂಗ್ಸು ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆ ಮತ್ತೆ ರಾತ್ರಿ ಏಳರಿಂದ ಹತ್ತು ಗಂಟೆವರೆಗೂ ಇರುತ್ತೆ ಬಾಳೆ ಎಲೆ ಊಟ. ಬನ್ನಿ, ಟ್ರೈ ಮಾಡಿ, ಸೂಪರ್ ಆಗಿತ್ತು. ನಾವಂತೂ ಒಳ್ಳೆ ಬ್ಯಾಟಿಂಗ್ ಮಾಡಿದೀವಿ. ಸೊ ಲೊಕೇಶನ್ ತೋರಿಸ್ತೀನಿ, ನೋಡ್ಕೊಳ್ಳಿ. Rajajinagar metro station, metro station ಬರ್ತಾ ಇದ್ದಂಗೆನೆ ಈ ಕಡೆನೂ sai sogadu ಇದೆ, ಈ ಕಡೆನೂ sai sogadu ಇದೆ. ಈ ಕಡೆ ಹೋದ್ರೆ ನಿಮಗೆ ಬಾಳೆ ಎಲೆ ಊಟ ಕೊಡ್ತಾರೆ. ಈ ಕಡೆನೂ ಅವ್ರದೇನೆ, ಬಟ್ ಇಲ್ಲಿ ನಿಮ್ಗೆ ಡಿಫ್ರೆಂಟ್ ಇದು ಸಿಗುತ್ತೆ. ಬಟ್ ಎಕ್ಸಾಕ್ಟ್ಲಿ ನಿಮ್ಗೆ ಬಾಳೆ ಎಲೆ ಊಟ ಬೇಕು ಅಂದ್ರೆ ಈ ಸೈಡು ಹಿಂಗ್ ಬರ್ತೀರಾ, ಹಿಂಗ್ ಹೋಗ್ತೀರಾ, ಓಕೆನಾ? ಸೊ ಇದು ಲೊಕೇಶನ್
ಅಲ್ಲ, ಮೆಟ್ರೋ ಇಳಿದ ತಕ್ಷಣ ಬಲಕ್ಕಾದ್ರೂ ಹೋಗಿ ಎಡಕ್ಕಾದ್ರೂ ಹೋಗಿ, ಇಬ್ರದ್ದು ಅವ್ರದ್ದೇನೆ ಸೊಗಡುದೇನೆ sai sogadu, ಎರಡು ಕಡೆನೂ ಊಟ ಮಾಡ್ಬೋದು ನಮ್ಗೆ, ಸೂಪರ್ ಆಗಿ.
ಅಷ್ಟೇ.